ಸದ್ಯ ಈಗ ಎಲ್ಲರಿಗೂ ತಿಳಿದಿರುವ ವಿಚಾರವೇನೆಂದರೆ ನಟ darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿ ಇದ್ದಾರೆ. ಇನ್ನು ನಟ darshan ಅವರನ್ನು ಜೈಲಿನಿಂದ ಹೊರತರಲು ಪತ್ನಿ vijayalakshmi ಅವರು ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. ಇದೇ ವೇಳೆ dk shivakumar ಅವರನ್ನು vijayalakshmi ಅವರು ಭೇಟಿಯಾಗಿದ್ದಾರೆ. ಈ ಭೇಟಿಯಾಗಿರುವುದು ಯಾಕೆ, ಇದರ ಹಿಂದಿನ ಸತ್ಯ ಏನು ಗೊತ್ತಾ? ಇನ್ನು ಇಂದು ಬೆಳಿಗ್ಗೆ darshan ಪತ್ನಿ vijayalakshmi ಹಾಗೂ darshan ಸಹೋದರ ದಿನಕರ್ ತೂಗುದೀಪ್ ಅವರು dk shivakumar ಅವರ ಮನೆಗೆ ಭೇಟಿ ನೀಡಿದ್ದಾರೆ. ಹಾಗೂ ಇದೇ ವೇಳೆ ಜೋಗಿ ಪ್ರೇಮ್ ಕೂಡ dk shivakumar ಅವರ ಮನೆಯಲ್ಲೇ ಇದ್ದಾರೆ. ಇನ್ನು darshan ಪತ್ನಿ vijayalakshmi ಹಾಗೂ ದಿನಕರ್ ತೂಗುದೀಪ್ ಅವರು dk shivakumar ಅವರ ಬಳಿ ಕೆಲಕಾಲ ಮಾತುಕತೆಯನ್ನು ನಡೆಸಿದ್ದಾರೆ. ಇನ್ನು ಮಾತುಕತೆ ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದ dk shivakumar, ನಿನ್ನೆ ಕೆಂಪೇಗೌಡ ಜಯಂತಿಗೆ ಹೋದಾಗ ಅವರು ಭೇಟಿ ಮಾಡೋಕೆ ಬಂದಿದ್ರು. ಆಗ ನಾನು ಇವತ್ತು ಬಂದು ಭೇಟಿ ಮಾಡಿ ಅಂತ ಹೇಳಿದ್ದೆ ಅಂತ ಹೇಳಿದ್ರು. ಇನ್ನು darshan ಪತ್ನಿ vijayalakshmi ಅವರು ಬೆಳಿಗ್ಗೆ ಬಂದು ಭೇಟಿ ಮಾಡಿದ್ರು. ಅವರ ಮಗ ನಮ್ಮ ಸ್ಕೂಲ್ನಲ್ಲಿಯೇ ಓದುತ್ತಾ ಇದ್ದಾರೆ. ಕೆಲ ದಿನಗಳ ಹಿಂದೆ ಶಿಫ್ಟ್ ಮಾಡಿದ್ರು. ಇದೀಗ ಮತ್ತೆ ನಮ್ಮ ಸ್ಕೂಲ್ನಲ್ಲಿಯೇ ಸೀಟ್ ಬೇಕು ಅಂತ ಕೇಳ್ತಿದ್ದಾರೆ. ಇದಕ್ಕೆ ನಮ್ಮ ಪ್ರಿನ್ಸಿಪಾಲ್ ಒಪ್ಪಿರಲಿಲ್ಲ. ನಾನು ಫೋನ್ ಮಾಡಿ ಪ್ರಿನ್ಸಿಪಾಲ್ಗೆ ಸ್ವಲ್ಪ ಸಹಕಾರ ನೀಡಿ ಎಂದು ಹೇಳಿದ್ದೇನೆ ಅಂತ dk shivakumar ಅವರು ಹೇಳಿದ್ದಾರೆ. ಮಗನ ಸ್ಕೂಲ್ ಸೀಟ್ ವಿಚಾರವಾಗಿ ನನ್ನ ಜೊತೆ ಮಾತನಾಡಿದ್ದಾರೆ. darshan ಕೇಸ್ ವಿಚಾರವಾಗಿ ಅವರು ಏನೂ ಮಾತನಾಡಿಲ್ಲ, ನಾನು ಕೂಡ ಏನೂ ಕೇಳಲಿಲ್ಲ ಎಂದರು. ಹೆಣ್ಣು ಮಗಳು ಅನ್ಯಾಯವಾಗಿದೆ ಎಂದ್ರೆ ಸಹಾಯ ಮಾಡಬಹುದಿತ್ತು, ಆದರೆ ಇದು ಪೊಲೀಸ್ ವಿಚಾರ, ನಾನು ಮಧ್ಯಪ್ರವೇಶ ಮಾಡಲು ಆಗಲ್ಲ ಎಂದು dk shivakumar ಅವರು ಹೇಳಿದ್ದಾರೆ. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ನಿರ್ದೇಶಕ ಜೋಗಿ ಪ್ರೇಮ್, ನಾನು ಆಗಾಗ dk shivakumar ಅವರನ್ನು ಭೇಟಿ ಮಾಡುತ್ತಲೇ ಇರುತ್ತೇನೆ ಎಂದರು. darshan ವಿಚಾರಕ್ಕೂ ನನಗೂ ಸಂಬಂಧ ಇಲ್ಲ. ಅವರ ಪತ್ನಿ ಮತ್ತು ಸಹೋದರ ಕೂಡ dk shivakumarರನ್ನು ಭೇಟಿಯಾಗಲು ಬಂದಿದ್ದಾರೆ ಅಷ್ಟೇ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು.